ಈ ವಿಶೇಷ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಸಿರಿ ಮಿಲೆಟ್ನ ನಿರ್ದೇಶಕರಾಗಿರುವಂತಹ ಶ್ರೀಯುತ ದಿನೇಶ್ ಎಂ ರವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಕೂಡ ಎಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಗ್ರಾಮೀಣ ಭಾಗದಲ್ಲಿ ಉದ್ಯಮಶೀಲತೆ ಹೆಚ್ಚಿಸುವ ನಿಟ್ಟಿನಲ್ಲಿ ಪ್ರಾರಂಭವಾದ ಸಿರಿ, ಸಿರಿ ಎಂದರೆ ಸಬಲ ಮಹಿಳೆ ಎಂದು ಅರ್ಥ ನೀಡುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಿರಿ ಮಿಲೆಟ್ನ ನಿರ್ದೇಶಕರಾಗಿರುವ ಶ್ರೀಯುತ ದಿನೇಶ್ ಎಂ ರವರು ಸಿರಿಧಾನ್ಯ ಸಾವಯವ ಉತ್ಪನ್ನಗಳ ನಿರ್ವಹಣೆ ಮತ್ತು ಮಾರುಕಟ್ಟೆ ಕುರಿತು ಮಾಹಿತಿಯನ್ನ ನೀಡಲಿದ್ದಾರೆ. ಸರ್.
ಪ್ರಥಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಆರಾಧ್ಯ ಮೂರ್ತಿ ಭಗವಾನ್ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸ್ಕೊಳ್ತಾ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ರಾಜಶ್ರೀ ಡಾಕ್ಟರ್ ಡಿ VeerendraHeggade ಅವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ಮೇಳದಲ್ಲಿರುವದಲ್ಲಿ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಅಧ್ಯಕ್ಷರು, ಉಪಾಧ್ಯಕ್ಷರನ್ನು ಅತ್ಯಂತ ಗೌರವದಿಂದ ಸ್ಮರಿಸ್ಕೊಳ್ತಾ, ಆತ್ಮೀಯರೇ, ಇವತ್ತು ತಮ್ಗೆಲ್ರಿಗೂ ಗೊತ್ತಿದ್ದ ಹಾಗೆ ಜಗತ್ತಿನಲ್ಲಿ ಬಹಳ ವಿಶೇಷವಾಗಿ ನಮ್ಗೆ ಬೇಕಾದಂಥ ಎಲ್ಲ ಮೂಲ ಸೌಕರ್ಯಗಳಿದೆ. ಆಹಾರ ಇದೆ, ಹಣ ಇದೆ, ಬೇಕಾದಷ್ಟು ಅವಕಾಶಗಳು, I T B T ಇತ್ಯಾದಿಗಳಲ್ಲಿ ಬೇಕಾದಷ್ಟು ನಾವು ಡೆವಲಪ್ಮೆಂಟ್ ಅನ್ನ ಮಾಡಿದ್ದೇವೆ. ಆದ್ರೆ ಇವತ್ತು ಜಗತ್ತು ಬಹಳ ದೊಡ್ಡ ಸಮಸ್ಯೆಗೆ ಒಳಗಾಗಿದೆ ಅಂತ ಹೇಳಿದ್ರೆ, ನಾವು ತಿನ್ನುವ ಆಹಾರದಲ್ಲಿ ಪೌಷ್ಟಿಕತೆಯ ಕೊರತೆ ಇದೆ ಅಂತ ಹೇಳುದು ಇವತ್ತು ಜಗತ್ತಿನಲ್ಲಿ ಎಲ್ಲರೂ ಕೂಡ ಒಂದು ರೀತಿಯ ಸಮಸ್ಯೆಯಾಗಿ ಪರಿಣಮಿಸಿದೆ ಅಂತ ಹೇಳುದು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಒಂದು. ಎರಡನೇದು, ಬಹಳ ವಿಶೇಷವಾಗಿ ಈ ಪೌಷ್ಟಿಕಯುತವಾದಂಥ ಆಹಾರಗಳು ಸಿಗದೇ ಇರುವುದರಿಂದ ಆರೋಗ್ಯ ಸಮಸ್ಯೆಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆಗ್ತಿದೆ. ಒಂದು ಕಾಲದಲ್ಲಿ ಮಠ ಮಂದಿರಗಳು ದೊಡ್ಡ ಮಟ್ಟದಲ್ಲಿ ಆಗ್ತಿತ್ತು. ಇವತ್ತು ಕಲರ್ಫುಲ್ ಆಸ್ಪತ್ರೆಗಳು, ಕಲರ್ ಕಲರಿನ ಆಸ್ಪತ್ರೆಗಳು ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಹ ಅನಾರೋಗ್ಯದ ಗೂಡಾಗ್ತಿದೆ. ನಾವು ಬೆಳಿಗ್ಗೆ ಎತ್ಕೊಂಡು ಮಾತ್ರೆ ಲೆಕ್ಕ ಮಾಡುವಂತ ಪರಿಸ್ಥಿತಿ ಬಂದಿದ್ವಿ. ಇದಕ್ಕೆಲ್ಲದಕ್ಕೂ ಕಾರಣ ನಾವು ಪೌಷ್ಟಿಕ ಆಹಾರವನ್ನು ಬಿಟ್ಟಿರುವುದೇ ಇದಕ್ಕೆ ಕಾರಣ ಅಂತ ಹೇಳುವುದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛಿಸ್ತೀನಿ. ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ನಲವತ್ತು ವರ್ಷಗಳಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಈ ರಾಜ್ಯದಲ್ಲಿ ಆರು ಲಕ್ಷಕ್ಕೂ ಮಿಕ್ಕಿದ ಸ್ವಸಹಾಯ ಸಂಘಗಳನ್ನು ಸಂಘಟನೆ ಮಾಡಿ ಸುಮಾರು ಐವತ್ತೈದು ಲಕ್ಷಕ್ಕೂ ಕುಟುಂಬಗಳನ್ನು ಈ ಒಂದು ಸೂರಿನಡಿಯಲ್ಲಿ ಪಾಲುದಾರನ್ನಾಗಿ ಮಾಡಿ, ಆ ಪಾಲುದಾರ ಬಂಧುಗಳಿಗೆ ಬೇಕಾದಂತ ಹಲವಾರು ಸಾಮಾಜಿಕ ಕ್ರಾಂತಿಯುತವಾದಂಥ ಯೋಜನೆಗಳನ್ನು ಮಾಡುವುದರ ಮುಖೇನ ಈ ಒಂದು ಸೇವೆಯನ್ನು Karnataka ರಾಜ್ಯದಲ್ಲಿ ನೀಡಿದ್ದಾರೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ವಿಶೇಷವಾಗಿ ಕೃಷಿಗೆ ಬೇಕಾಗಿ ನಾವು ಪ್ರಗತಿ ಬಂಧು ಸಂಘ ಅಂತ ಹೇಳಿ ಮಾಡ್ತಿದ್ದೀವಿ. ಕೃಷಿಕರ ಸಂಘಗಳನ್ನು ಮಾಡಿದ್ದೀವಿ. ಸುಮಾರು ಅರವತ್ತು ಸಾವಿರಕ್ಕೂ ಮಿಕ್ಕಿದ ಪ್ರಗತಿ ಬಂಧು ಸಂಘಗಳನ್ನು ಮಾಡಿ ಈ ಕೃಷಿಕರ ಶ್ರಮ ವಿನಿಮಯದ ಮುಖೇನ ಅವರು ಸಣ್ಣ ಹಿಡುವಳಿಯಲ್ಲಿ ಕೂಡ ಅತ್ಯುತ್ತಮವಾದಂತಹ ಆದಾಯವನ್ನು ಪಡ್ಕೊಳ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ಕೃಷಿಕರ ಸಂಘವನ್ನು ಮಾಡಿದ್ವಿ. ತದನಂತರ ನಾವು ಇತ್ತೀಚಿನ ಒಂದು ಏಳೆಂಟು ವರ್ಷಗಳಲ್ಲಿ ಸಿರಿಧಾನ್ಯದ ಬಗ್ಗೆ ಕೆಲಸವನ್ನು ಮಾಡಬೇಕು, ಸಿರಿಧಾನ್ಯವನ್ನು ಸಮಾಜಕ್ಕೆ ಕೊಡಬೇಕು ಅಂತ ಹೇಳುವಂತ ಉದ್ದೇಶದಿಂದ ಒಂದು ಭೂಮಿಯ ಫಲವತ್ತತೆಯನ್ನು ಉಳಿಸಬೇಕು, ಮುಂದಿನ ಪೀಳಿಗೆಗೆ ಈ ಭೂಮಿಯನ್ನು ವರ್ಗಾವಣೆ ಮಾಡಬೇಕು, ಅತ್ಯಂತ ಕಡಿಮೆಯ ಆ ನೀರಿನ ಬಳಕೆಯ ಕೃಷಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಹಾಗೂ ವಿಷಮುಕ್ತವಾದಂತಹ ಆಹಾರವನ್ನು ಸಮಾಜಕ್ಕೆ ಕೊಡಬೇಕು ಅಂತ ಹೇಳುವಂತ ಉದ್ದೇಶವನ್ನು ಇಟ್ಕೊಂಡು ಪೂಜ್ಯರು ಸುಮಾರು ಏಳೆಂಟು ವರ್ಷಗಳ ಹಿಂದೆ ನಮ್ಮ ಧಾರವಾಡದ ರಾಯಪುರದಲ್ಲಿ ಸಿರಿಧಾನ್ಯ ಸಂಸ್ಕರಣಾ ಘಟಕಕ್ಕೆ ಒಪ್ಪಿಗೆಯನ್ನು ಕೊಟ್ಟು ನಾವು ಸಿರಿಧಾನ್ಯ ಸಂಸ್ಕರಣಾ ಘಟಕವನ್ನು ಮಾಡಿದ್ವಿ. ಸಿರಿಧಾನ್ಯ ಸಂಸ್ಕರಣಾ ಘಟಕ ಮಾಡಿದಾಗ ನಮ್ಗಿರುವಂತಹ ಒಂದು ದೊಡ್ಡ ಸವಾಲೇನಿತ್ತು ಅಂತ ಹೇಳಿದ್ರೆ, ಸಿರಿಧಾನ್ಯ ನಮ್ಗೆ ಸಿಗ್ತಿರ್ಲಿಲ್ಲ. ಬಹಳ ಮುಖ್ಯವಾಗಿ ಕಚ್ಚಾ ಧಾನ್ಯಗಳ ಕೊರತೆ ಇತ್ತು. ಈ ಸಂದರ್ಭದಲ್ಲಿ ಕಚ್ಚಾ ಧಾನ್ಯಗಳನ್ನು ಸಂಸ್ಕ ರೈತರಿಂದ ಬೆಳೆಸಬೇಕು ಅಂತ ಹೇಳುವಂತ ಉದ್ದೇಶದ ಇಟ್ಕೊಂಡು ಮೂರು ರೈತ ಉತ್ಪಾದಕ ಕಂಪನಿಗಳನ್ನು ಮಾಡಿದ್ವಿ. ಒಂದೇದಾಗಿ ನಮ್ಮ ಕೊಪ್ಪಳದಲ್ಲಿ ರೈತ ಉತ್ಪಾದಕ ಕಂಪನಿಯನ್ನು ಮಾಡಿದ್ವಿ, ಕೊಪ್ಪಳ ಸಿರಿ ಅಂತ ಹೇಳುವಂತ ಒಂದು ರೈತ ಉತ್ಪಾದಕ ಕಂಪನಿಯನ್ನು ಮಾಡಿದ್ವಿ. ದಾವಣಗೆರೆಯಲ್ಲಿ ದಾವಣಗೆರೆ ಸಿರಿ ರೈತ ಉತ್ಪಾದಕ ಕಂಪನಿಯನ್ನು ಮಾಡಿದ್ವಿ. ಚಿಕ್ಕನಾಯಕನಹಳ್ಳಿಯಲ್ಲಿ ಚಿಕ್ಕನಾಯಕನ ಸಿರಿ ಅಂತ ಹೇಳುವಂತ ರೈತ ಉತ್ಪಾದಕ ಕಂಪನಿಯನ್ನು ಮಾಡಿದ್ವಿ. ಇದಕ್ಕೆ ವಿಶೇಷವಾಗಿ ನಬಾರ್ಡ್ ಸಂಸ್ಥೆ ನಮಗೆ ಪ್ರಾಯೋಜಕತ್ವವನ್ನು ಮಾಡಿ ನಬಾರ್ಡ್ ಇದಕ್ಕೆ ಅನುದಾನವನ್ನು ಕೊಟ್ಟಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದಲೂ ಕೂಡ ಈ ಒಂದು ರೈತೋತ್ಪಾದಕ ಕಂಪನಿ ಮಾಡಲಿಕ್ಕೆ ಅನುದಾನವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಕೊಟ್ಟಿವಿ. ಮೂರು ರೈತೋತ್ಪಾದಕ ಕಂಪನಿಗಳಲ್ಲಿ ಒಂದೊಂದು ಸಾವಿರ ಮಂದಿಯನ್ನು ಷೇರುದಾರರನ್ನಾಗಿ ಮಾಡಿ ಇವರಿಗೆ ಜಾಗೃತಿಯನ್ನು ಮೂಡಿಸುವುದರ ಮುಖೇನ ಸಿರಿಧಾನ್ಯ ಬೆಳೆಸುವಂತ ಪ್ರಕ್ರಿಯೆಗೆ ನಾವು ಕಾರ್ಯಯೋಜನೆಯನ್ನು ಹಾಕೊಂಡ್ವಿ. ಪ್ರಾರಂಭಿಕ ಹಂತದಲ್ಲಿ ರಾಗಿ, ಜೋಳ, ಸಜ್ಜೆ ಬಹುತೇಕ ಮಂದಿ ಬೆಳೀತಾರೆ. ಆದ್ರೆ ಮುಖ್ಯ ಸಿರಿಧಾನ್ಯಗಳಾದ ಮೈನರ್ ಮಿಲೆಟ್ಗಳಾದಂತಹ ಕಿರುಧಾನ್ಯ ಏನು ಹೇಳ್ತೀವ, ತೃಣಧಾನ್ಯ ಏನು ಹೇಳ್ತೀವ, ಶ್ರೀ ಅನ್ನ ಅಂತ ಇವತ್ತು ಸರ್ಕಾರ ಏನ್ ಕಟ್ತಿದೆಯೋ, ನಮ್ಮ ಮಿಲೆಟ್ ಏನು ಹೇಳ್ತೀವೋ, ಇದು ಮುಖ್ಯ ಧಾನ್ಯಗಳ ಬಗ್ಗೆ ಆ ರೈತರು ಹೆಚ್ಚು ಒಲವನ್ನು ತೋರ್ತಿರ್ಲಿಲ್ಲ. ಹೊಸದುರ್ಗದಂತ ಒಂದೊಂದು ತಾಲೂಕುಗಳಲ್ಲಿ ಮಾತ್ರ ಅತಿ ಹೆಚ್ಚು ಸಿರಿಧಾನ್ಯವನ್ನು ಬೆಳೆಸ್ತಾರೆ ಹೊರತು ಸಾಮಾನ್ಯವಾಗಿ ಎಲ್ಲಾ ಕಡೆಗಳಲ್ಲಿ ಈ ಮುಖ್ಯ ಧಾನ್ಯಗಳ ಬಗ್ಗೆ ಒಲವು ಕಡಿಮೆ ಇತ್ತು. ಆವಾಗ ನಾವು ಹೇಳಿದ ತಕ್ಷಣ ರೈತರಲ್ಲಿ ಆದಾಯ ನಮ್ ಕಡಿಮೆ ಇದೆ, ಬೆಳೆ ಸ ಚೆನ್ನಾಗಿ ಬರಲ್ಲ ಅಂತ ಹೇಳುವಂತ ಒಂದು ಭಾವನೆ ಇತ್ತು. ಆ ಸಂದರ್ಭದಲ್ಲಿ ಅರ್ಧ ಎಕರೆಯಿಂದ ನಾವು ಸಿರಿಧಾನ್ಯ ಬೆಳಿಲಿಕ್ಕೆ ಅವರಿಗೆ ಪ್ರೋತ್ಸಾಹವನ್ನು ಮಾಡಿದ್ವಿ. ಸಿರಿಧಾನ್ಯ ಬೆಳಿಲಿಕ್ಕೆ ಸಿರಿಧಾನ್ಯದ ರೈತೋತ್ಪಾದಕ ಕಂಪನಿಗಳಿಂದ ಬೀಜ ಕೊಡುವಂತ ಕೆಲಸವನ್ನು ಮಾಡಿದ್ವಿ. ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಣ್ಣ ಮಟ್ಟಿನ ಒಂದ್ ಸಾವಿರ ರೂಪಾಯಿಯ ಪ್ರೋತ್ಸಾಹಧನವನ್ನು ಕೊಡುವುದರ ಮುಖೇನ ಅವರಿಗೆ ಆ ಪ್ರೋತ್ಸಾಹವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ವಿ. ಅರ್ಧ ಎಕರೆಗೆ ಬೆಳಿಲಿಕ್ಕೆ ಹಿಂಜರಿಯುತ್ತಿದ್ದಂತ ರೈತರು ಇವತ್ತು ಐದು ಎಕರೆಯಿಂದ ನಲ್ವತ್ತು ಐವತ್ತು ಎಕರೆವರೆಗೆ ಬೆಳಿಲಿಕ್ಕೆ ಇವತ್ತು ನಮ್ಮ ರೈತೋತ್ಪಾದಕ ಕಂಪನಿಯ ಮುಖೇನ ಮುಂದೆ ಬಂದಿದ್ದಾರೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ವಿಶೇಷವಾಗಿ ಕೇವಲ ಅವರು ಬೆಳೆದ್ರೆ ಆಗುದಿಲ್ಲ, ಅವರು ಬೆಳೆದಂತ ಧಾನ್ಯಗಳಿಗೆ ಮಾರಾಟ ಮಾಡ್ಲಿಕ್ಕೆ ಬಹಳ ಸಮಸ್ಯೆಗಳಿರ್ತದೆ. ಅದು ಒಂದು ಟ್ರೇಡರ್ಗಳನ್ನು ಹಿಡಿ ಹಿಡಿಬೇಕು, ಇಲ್ಲ ಎ ಪಿ ಎಂ ಸಿಗಳಿಗೆ ಮಾರಾಟ ಮಾಡಬೇಕು. ಕೆಲವೊಂದು ಸಂದರ್ಭಗಳಲ್ಲಿ ಅಲ್ಲಿಯೂ ಕೂಡ ತೆಗೆದು ತೆಗೆದುಕೊಳ್ಳದಂತಹ ಒಂದು ಪರಿಸ್ಥಿತಿ ಇತ್ತು. ಈ ಸಂದರ್ಭದಲ್ಲಿ ನಾವು ನೇರವಾಗಿ ರೈತರಿಂದ ಖರೀದಿ ಮಾಡುವಂತ ಪ್ರಕ್ರಿಯೆಯನ್ನು ಮಾಡಿದ್ವಿ. ಸಾಮಾನ್ಯವಾಗಿ ವಾರ್ಷಿಕವಾಗಿ ಸುಮಾರು ಒಂದು ಸಾವಿರ ಟನ್ನಿನಷ್ಟು ಸುಮಾರು ಒಂದು ಸಾವಿರ ಟನ್ನಿನಷ್ಟು ಸಿರಿಧಾನ್ಯವನ್ನು ನೇರವಾಗಿ ರೈತರಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಖರೀದಿ ಮಾಡಿ ಸಂಸ್ಕರಣೆ ಮಾಡುವಂತ ಒಂದು ಪ್ರಕ್ರಿಯೆಯನ್ನು ಮಾಡಿದ್ವಿ. ಸೊ ಇದರಿಂದ ಏನಾಯ್ತು ಅಂತ ಹೇಳಿದ್ರೆ, ಬಹು ನಮ್ಮ ರೈತರು ಬೆಳೆದಂತ ಬಹುತೇಕ ಸಿರಿಧಾನ್ಯವನ್ನು ನೇರ ಖರೀದಿ ಮಾಡೋದ್ರಿಂದ ಅವರಿಗೆ ಉತ್ತಮ ಆದಾಯ ಬರುವಂತ ವ್ಯವಸ್ಥೆ ಕೂಡ ಆಯಿತು. ಮುಖ್ಯವಾಗಿ ನಿಮ್ಗೆಲ್ರಿಗೂ ಗೊತ್ತಿದ್ದ ಹಾಗೆ ಒಂದೊಂದು ಕ ಒಂದೊಂದು ಸಂದರ್ಭದಲ್ಲಿ ಸಿರಿಧಾನ್ಯಕ್ಕೆ ಇಪ್ಪತ್ತೈದು ಮೂವತ್ತೈದು ಮೂವತ್ತು ರೂಪಾಯಿಯ ಒಳಗಿದ್ದಂತ ಕಚ್ಚಾ ಧಾನ್ಯ ಬೆಲೆ ಇವತ್ತು ಮಾರುಕಟ್ಟೆಯಲ್ಲಿ ಬೇಡಿಕೆ ಬಂದದ್ರಿಂದ ಸುಮಾರು ಐವತ್ತು ಅರವತ್ತು ರೂಪಾಯಿವರೆಗೆ ಕೂಡ ಕಚ್ಚಾ ಧಾನ್ಯ ಬೆಲೆ ಆದದ್ದು ಇದೆ ಅಂತ ಹೇಳುದು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ, ನಂಬರ್ ಒನ್. ಮುಂದುವರಿದು ಈಗ ನಮ್ಗೆ ಮೂರು ಕಂಪನಿಗಳಲ್ಲಿ ಮಾತ್ರ ಸಿರಿಧಾನ್ಯ ಸಾಕಾಗುದಿಲ್ಲ, ಕಚ್ಚಾ ಧಾನ್ಯಗಳು ಸಾಕಾಗುದಿಲ್ಲ. ರಾಜ್ಯದ ತೊಂಬತ್ತೊಂದು ತಾಲೂಕುಗಳಲ್ಲಿ ನಾವು ನಮ್ಮ ಕೃಷಿ ಅಧಿಕಾರಿಗಳನ್ನು ನೇಮಕಾತಿಯನ್ನು ಮಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕೃಷಿ ಅಧಿಕಾರಿಗಳನ್ನು ನೇಮಕಾತಿಯನ್ನು ಮಾಡಿ, ಸೊ ಒಂದೊಂದು ತಾಲೂಕಿನಲ್ಲಿ ಕನಿಷ್ಠ ನೂರು ಮಂದಿ ರೈತರನ್ನು ಬದಲಾವಣೆ ಮಾಡಬೇಕು ಅಂತ ಹೇಳುವಂತ ಯೋಜನೆಯನ್ನು ಹಾಕೊಂಡು ಈಗಾಗಲೇ ಸುಮಾರು ನಾಲ್ಕೂವರೆ ಸಾವಿರ ರೈತರನ್ನು ಬದಲಾವಣೆ ಮಾಡಿ ನಾಲ್ಕೂವರೆ ಸಾವಿರ ರೈತರಲ್ಲಿ ಸಿರಿಧಾನ್ಯವನ್ನು ಬೆಳೆಸುವಂತ ಪ್ರಕ್ರಿಯೆಯನ್ನು ಮಾಡಿದ್ವಿ. ಸೊ ಆ ರೈತರಿಂದ ಕೂಡ ನಾವು ನೇರವಾಗಿ ಖರೀದಿ ಮಾಡುವಂತ ಪ್ರಕ್ರಿಯೆಯನ್ನು ಮಾಡಿದ್ವಿ. ಸೊ ಇದರ ಪರಿಣಾಮ ಇವತ್ತು ಅಲ್ಲ ಅಲ್ಲಲ್ಲಲ್ಲಿ ಒಂದೊಂದು ಗುಂಪುಗಳು ಇವತ್ತು ಸಿರಿಧಾನ್ಯವನ್ನು ಬೆಳಿಲಿಕ್ಕೆ ಆ ಆಸಕ್ತಿಯನ್ನು ವಹಿಸಿದ್ದಾರೆ. ಸೊ ಅವರಿಂದ ನೇರ ಖರೀದಿ ಮಾಡೋದ್ರಿಂದ ಅವರಿಗೆ ಚಿಂತೆ ಇಲ್ಲ, ನಾವು ಎಲ್ಲಿಗೆ ಕೊಡಬೇಕು ಅಂತ ಹೇಳುವಂತ ಚಿಂತೆ ಇರುವುದಿಲ್ಲ. ಹಾಗಾಗಿ ನೇರ ನಮಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖೇನ ಅವರು ಸಿರಿಧಾನ್ಯವನ್ನು, ಕಚ್ಚಾ ಧಾನ್ಯವನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ರು. ಸೊ ಒಂದನೇದಾಗಿ ಬೆಳೆ ಪ್ರಕ್ರಿಯೆಯನ್ನು ಮಾಡಿದ್ವಿ. ಇಲ್ಲಿ ಸಾವಯವದಲ್ಲಿ ನಾವು ಬೆಳಿಬೇಕು ಅಂತ ಹೇಳುವಂತ ಉದ್ದೇಶದಿಂದ ಮೂರು ರೈತೋತ್ಪಾದಕ ಕಂಪನಿಗಳಲ್ಲಿ ಐವತ್ತೈವತ್ತು ರೈತರನ್ನು ಸಾವಯವ ಪ್ರಮಾಣೀಕರಣವನ್ನು ಮಾಡುವಂತ ಕೆಲಸವನ್ನು ಕೂಡ ಪ್ರಾರಂಭಿಕ ಹಂತದಲ್ಲಿ ಮಾಡಿದ್ವಿ. ಆದ್ರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಮಾಡುವಾಗ ಸಾವಯವ ಪ್ರಮಾಣೀಕರಣವು ಕಷ್ಟ ಅಂತ ಹೇಳುವಂತ ಉದ್ದೇಶದಿಂದ ನಾವು ರೈತರಲ್ಲಿ ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ರಾಸಾಯನಿಕ ಬಳಕೆ ಇರ್ಬೋದು, ಕೆಮಿಕಲ್ ಬಳಕೆಯ ಬದಲಾಗಿ ಸಾವಯವ ಪದ್ಧತಿಯಲ್ಲೇ ಆ ಬೆಳಿಬೇಕು ಅಂತ ಹೇಳುವಂತ ಒಂದು ಆಂದೋಲನವನ್ನು ಮಾಡಿದ್ವಿ. ಈ ನಿಟ್ಟಿನಲ್ಲಿ ಅವರಿಗೆ ನಾವು ಸಾವಯವ ಪದಾರ್ಥಗಳು ರೈತೋತ್ಪಾದಕ ಕಂಪನಿಗಳ ಮುಖೇನ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ವಿ. ಆ ಅವರಿಗೆ ತರಬೇತಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ವಿ. ಅವರನ್ನು ಅಧ್ಯಯನ ಪ್ರವಾಸದ ಮುಖೇನ ಮನವೊಲಿಸುವಂತ ಪ್ರಕ್ರಿಯೆಯನ್ನು ಮಾಡಿದ್ವಿ. ಸೊ ಇದರ ಪರಿಣಾಮ ಇವತ್ತು ಆ ಅತ್ಯಂತ ಕಡಿಮೆ ರಾಸಾಯನಿಕವನ್ನು ಬಳಕೆ ಮಾಡಿ ಕೆಮಿಕಲ್ ಯುಕ್ತ ಕೆಮಿಕಲ್ ಬಳಕೆ ಮಾಡದ ರೀತಿಯಲ್ಲಿ ನಮ್ಮ ಸಿರಿಧಾನ್ಯವನ್ನು ಬೆಳಿಲಿಕ್ಕೆ ಇವತ್ತು ರೈತರು ಮುಂದೆ ಬಂದಿದ್ದಾರೆ ಅಂತ ಹೇಳುವುದು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ವಿಶೇಷವಾಗಿ ಸಿರಿಧಾನ್ಯ ಸಿರಿಧಾನ್ಯ ಅಂತ ಹೇಳಿದ ತಕ್ಷಣ ಏನಾಗ್ತದೆ ಅಂತ ಹೇಳಿದ್ರೆ, ಕೇವಲ ನಾವು ಖರೀದಿ ಮಾಡಿ ಅದನ್ನು ಸಂಸ್ಕರಣೆ ಮಾಡಿ ಸಾಕಾಗುದಿಲ್ಲ. ಅದಕ್ಕೆ ಬಹಳ ಮುಖ್ಯವಾಗಿ ಬೇಕಾದ್ದು ಒಂದು ಗುಣಮಟ್ಟದ ಸಿರಿಧಾನ್ಯವನ್ನು ಸಮಾಜಕ್ಕೆ ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಂಸ್ಕರಣಾ ಘಟಕವನ್ನು ಮಾದರೀಕರಣ ಮಾಡುವಂತ ಕೆಲಸವನ್ನು ಮಾಡಿದ್ವಿ. ನಿಮ್ಗೆಲ್ರಿಗೂ ಗೊತ್ತಿದ್ದ ಹಾಗೆ Karnataka ರಾಜ್ಯದಲ್ಲಿರುವಂತಹ ಧಾರವಾಡದ ರಾಯಾಪುರದಲ್ಲಿ ನಾವು ಒಂಬತ್ತು ಸಿರಿಧಾನ್ಯಗಳನ್ನು ಕೂಡ, ಏನು ನಮ್ಮ ಮುಖ್ಯವಾದ ಒಂಬತ್ತು ಸಿರಿಧಾನ್ಯಗಳಿದೆಯೋ ಒಂಬತ್ತು ಸಿರಿಧಾನ್ಯಗಳನ್ನು ಕೂಡ ಒಂದೇ ಯೂನಿಟಿನಲ್ಲಿ ಅತ್ಯಂತ unpolished ಮಿಲೆಟ್ ಏನ್ ಹೇಳ್ತೀವ, ಯಾರು ಪಾಲಿಶ್ ಆಗದೆ ಸಿಪ್ಪೆ ಮಾತ್ರ ತೆಗಿ ತೆಗೆಯಬೇಕು ಇಂತಹ ಸಿರಿಧಾನ್ಯವನ್ನು ಸಂಸ್ಕರಣೆ ಮಾಡುವಂತ ಒಂದು ಮಾದರಿ ಘಟಕವನ್ನು ಮಾಡಿದ್ದೇವೆ. ಸೊ ತಾವೆಲ್ಲರೂ ಗಮನಿಸಬೇಕು, ಯಾರಾದ್ರೂ ಇಲ್ಲಿ ಹೊಸದಾಗಿ ಆ ಸಂಸ್ಕರಣಾ ಘಟಕ ಮಾಡುವವರಿದ್ರೆ ದಯವಿಟ್ಟು ಕಂಪನಿಗಳಲ್ಲಿ ಹೋಗಿ ನೀವು ಯಂತ್ರಗಳನ್ನು ನೋಡಿ, ನೀವು ಅಲ್ಲಿಯ ಯಂತ್ರಗಳನ್ನು ಅವರು ಹೇಳುವುದನ್ನು ಕೇಳ್ಕೊಂಡು ನಾನು ಘಟಕ ಹಾಕ್ತೀನಿ ಅಂತ ಹೇಳುವ ಬದಲಾಗಿ ದಯವಿಟ್ಟು ಮೋಸ ಹೋಗಬೇಡಿ. ಯಾಕಂತ ಹೇಳಿದ್ರೆ ಸಿರಿಧಾನ್ಯ ಸಂಸ್ಕರಣೆ ಅಂತ ಹೇಳುವಂಥದ್ದು ಅಷ್ಟು ಸುಲಭದ ವಿಷಯ ಅಲ್ಲ. ಯಾಕಂದ್ರೆ ಕಿರುಧಾನ್ಯ ಸಿರಿಧಾನ್ಯಗಳು ಅತ್ಯಂತ ಕಿರುಧಾನ್ಯಗಳು, ಒಂಬತ್ತು ಧಾನ್ಯಗಳು ಒಂಬತ್ತು ಅಳತೆಯಲ್ಲಿ ಇರ್ತದೆ. ಸಿಪ್ಪೆಯು ಕೂಡ ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ, ಬೇರೆ ಬೇರೆ ಪದರದ ಸಿಪ್ಪೆಗಳಿರ್ತದೆ. ಇದರ ಸಂಸ್ಕರಣೆ ಸಿಪ್ಪೆಯನ್ನು ಓಪನ್ ಮಾಡುವಂಥದ್ದು, ತೆಗೆಯುವಂಥದ್ದು ಏನಿದೆಯೋ ಇದು ಬಹಳ ಕಷ್ಟದಾಯಕವಾದ ಕೆಲಸ ಇರ್ತದೆ. ಸೊ ಹಾಗಾಗಿ ನಿಮ್ಗೆ ಗೊತ್ತಿದೆ, Karnataka ದಲ್ಲಿ ಹಲವಾರು ಕಡೆಗಳಲ್ಲಿ ಮೈಕ್ರೋ ಯೂನಿಟಿನಿಂದ ಹತ್ತು ಟನ್ ಹದಿನೈದು ಟನ್ ಪ್ರೊಸೆಸ್ ಮಾಡುವಂತಹ ಯೂನಿಟ್ಗಳು ಇವತ್ತು ಸಿರಿಧಾನ್ಯ ಸಂಸ್ಕರಣಾ ಘಟಕಗಳಿದೆ. ಹಾಗಾಗಿ ಯಾವುದಾದ್ರೂ ಮಾದರಿ ಘಟಕಗಳಿಗೆ ಹೋಗಿ ಅಲ್ಲಿಯ ತಂತ್ರಜ್ಞಾನವನ್ನು ನೋಡಿಕೊಂಡು, ಅಲ್ಲಿಯ ಯಂತ್ರಗಳನ್ನು ನೋಡಿಕೊಂಡು, ಯಾವ ಯಂತ್ರಗಳು ಒಳ್ಳೆಯ ಯಂತ್ರಗಳಿದೆ ಮತ್ತು ಅದರಿಂದ unpolished ಸಿರಿಧಾನ್ಯವೇ ಆಗ್ತದೆ, ನುಚ್ಚು ಹೆಚ್ಚು ಆಗಲ್ಲ, ಪಾಲಿಶ್ ಹೆಚ್ಚಾಗಲ್ಲ, ಹಸ್ಕಲ್ಲಿ ವೇಸ್ಟೇಜ್ ಹೋಗಲ್ಲ ಇತ್ಯಾದಿಗಳನ್ನು ನೋಡಿಯೇ ಸಂಸ್ಕರಣಾ ಘಟಕವನ್ನು ತಾವೆಲ್ಲ ಮಾಡಬಹುದು ಅಂತ ಹೇಳುವಂತ ಸಲಹೆಯನ್ನು ಕೊಡ್ತಿದ್ದೀನಿ. ನಮ್ಮ ಸಿರಿಧಾನ್ಯ ಸಂಸ್ಕರಣಾ ಘಟಕ ಇದೊಂದು ಬಿಸ್ನೆಸ್ ಮಾಡೆಲ್ ಅಲ್ಲ, ಇದು ನಿಮ್ಮಂತಹ ಯಾರಾದರೂ ಬಿಸ್ನೆಸ್ ಮಾಡಬೇಕು ಅಂತ ಹೇಳುವವರಿಗೆ ಇದೊಂದು ಮೆಂಟರ್ಶಿಪ್ ಮಾಡೆಲ್ ಆಗಿದೆ. ತಾವು ಇಂತಹ ಮಾದರಿಯನ್ನು ನಮ್ಮ ರಾಯಾಪುರಕ್ಕೆ ಬಂದು ಪರಿಶೀಲಿಸಿ, ವೀಕ್ಷಿಸಿ, ಇದರ ಅನುಭವವನ್ನು ತಗೊಂಡು ಕೂಡ ನೀವು ಘಟಕವನ್ನು ಮಾಡಬಹುದಾಗಿದೆ ಅಂತ ಹೇಳುವಂತ ಕರೆಯನ್ನು ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛಿಸ್ತೇನೆ. ಮುಂದುವರಿದು ನಮ್ಮಲ್ಲಿರುವಂತಹ ಸಿರಿಧಾನ್ಯದ ಘಟಕದಲ್ಲಿ ಸುಮಾರು ಏಳರಿಂದ ಒಂಬತ್ತು ಟನ್ ಅಷ್ಟು ಪರ್ ಡೇ ಪ್ರೊಸೆಸ್ ಅನ್ನು ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಆ ಸಿರಿಧಾನ್ಯ ಪ್ರತಿ ವರ್ಷ ಕೂಡ ಎಲ್ಲಾ ಸಿರಿಧಾನ್ಯಗಳು ಸಿಗುವುದಿಲ್ಲ. ಹಾಗಾಗಿ ನಾವು ಏನ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಸಿರಿಧಾನ್ಯವನ್ನು ಸ್ಟಾಕ್ ಇಟ್ಕೊಳ್ಳಿಕ್ಕೆ ಸುಮಾರು ಎರಡು ಸಾವಿರ ಟನ್ನಿನಷ್ಟು ಸ್ಟಾಕ್ ಇಟ್ಕೊಳ್ಳಿಕ್ಕೆ ಬೇಕಾದಂತ ಒಂದು ದೊಡ್ಡ ಮಟ್ಟದ ಗೋಡಾನ್ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಈ ಗೋಡಾನಲ್ಲಿ ಈಗಾಗಲೇ ನಾವು ಒಂದು ಸಾವಿರ ಟನ್ನಷ್ಟು ಸ್ಟೋರೇಜ್ ಕೆಪಾಸಿಟಿ ಈಗಲೇ ಸ್ಟೋರೇಜ್ ಆಗಿದೆ, ಎರಡು ಸಾವಿರ ಟನ್ನಿನಷ್ಟು ಸ್ಟೋರೇಜ್ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಯಾಕಂತ ಹೇಳಿದ್ರೆ ಸಿರಿಧಾನ್ಯಗಳು ಕೆಲವೊಂದು ವರ್ಷಗಳಲ್ಲಿ ಕೆಲವು ಧಾನ್ಯಗಳು ಸಿಗುವುದೇ ಇಲ್ಲ. ಆ ಸಂದರ್ಭದಲ್ಲಿ ನಾವು ಬ್ರ್ಯಾಂಡ್ ಮಾಡಿ ಕೊಡಬೇಕು ಅಂತ ಹೇಳಿದ್ರೆ ಕೆಲವು ಧಾನ್ಯ ಇಲ್ಲ ಅಂತ ಹೇಳಿ ಸಮಸ್ಯೆ ಆಗ್ತದೆ. ಈ ನಿಟ್ಟಿನಲ್ಲಿ ಸ್ಟೋರೇಜ್ ಕೆಪಾಸಿಟಿಯನ್ನು ಮಾಡ್ಕೊಂಡಿದ್ದೀವಿ. ಮುಂದುವರಿದು ದಿನಾಲು ಧಾನ್ಯದ ಸ್ಟೋರೇಜ್ ಮಾಡುವಾಗಲೂ ಹಾಗೇನೆ ಅದಕ್ಕೆ ಕೆಮಿಕಲೀಕರಣ ಮಾಡುವ ಬದಲಾಗಿ ಹಲವಾರು ವಿಧಾನಗಳು, ಹಳೆಯ ಪದ್ಧತಿಯ ವಿಧಾನಗಳಿದೆ, ಇದರಲ್ಲಿ ನಾವು ಧಾನ್ಯಗಳ ರಕ್ಷಣೆಯನ್ನು ಮಾಡ್ಕೊಳ್ಬಹುದಾಗಿದೆ. ಧಾನ್ಯ ಸ್ಟೋರೇಜ್ ಮಾಡುವಾಗ ಕೂಡ ಹಾಗೇನೆ ಅದು ಸಿಪ್ಪೆ ತೆಗೆದ್ರೆ ಮಾತ್ರ ಸುಮಾರು ಮೂರರಿಂದ ಆರು ತಿಂಗಳೊಳಗೆ ಧಾನ್ಯಗಳಿಗೆ ಹುಳ ಹಿಡಿಯುತ್ತೆ. ಸಿಪ್ಪೆ ತೆಗೆಯದೆ ಇಟ್ಟರೆ ಸುಮಾರು ಮೂರರಿಂದ ಐದು ವರ್ಷಗಳ ಕಾಲ ಕಾಲ ನಾವು ಯಾವುದೇ ತೊಂದರೆ ಇಲ್ಲದೆ, ಸಮಸ್ಯೆ ಇಲ್ಲದೆ ಸ್ಟೋರೇಜ್ ಅನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ಮುಂದುವರಿದು ನಾವು ಸಂಸ್ಕರಣೆ ಮಾಡಿದಂತ ಧಾನ್ಯಗಳಲ್ಲಿ ಆ ಆರು ಧಾನ್ಯಗಳು ಮುಖ್ಯವಾಗಿ ಹೇಳುವುದಾದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಅಕ್ಕಿ ರೂಪದಲ್ಲಿ ಬಳಕೆ ಮಾಡುವಂತಹದ್ದನ್ನು ನಾವು ಗಮನಿಸಬೇಕಾಗಿದೆ. ಮುಖ್ಯವಾಗಿ ರಾಗಿ, ಜೋಳ, ಸಜ್ಜೆ, ಇದರ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿದೆ. ಆರು ಧಾನ್ಯಗಳು ಏನು navane, same, haraka, Udalu, korale, ಬರಗು, ಈ ಆರು ಧಾನ್ಯ ಏನಿದೆಯೋ ಇದು ಅಕ್ಕಿಯ ಬದಲಿಗೆ ನಾವು ಉಪಯೋಗ ಮಾಡ್ಬೇಕು ಮಾಡ್ಕೊಳ್ಳಬೇಕಾಗಿದೆ. ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಸಿರಿಧಾನ್ಯ ಅಂತ ಹೇಳಿದ್ರೆ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಸಿರಿಧಾನ್ಯ ಅಂತ ಹೇಳಿ ತಿಳ್ಕೊಂಡಿದೀವಿ ನಾವು. ಎಲ್ಲವನ್ನು ಕೂಡ ನಾವು ಪೌಡರ್ ಮಾಡಬೇಕು, ಹೆಲ್ತ್ ಮಿಕ್ಸ್ ಮಾಡಬೇಕು, ಅದನ್ನು ಕುಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಾಗುತ್ತೆ ಅಂತ ಹೇಳುದನ್ನ ನಾವು ತಿಳ್ಕೊಂಡಿದೀವಿ. ಇದಲ್ಲ, ಸಿರಿಧಾನ್ಯ ಅದು ನಮ್ಮ ಮೂಲ ಆಹಾರ, ಸಿರಿಧಾನ್ಯ ನಮ್ಮ ಪೂರ್ವಜರ ಆಹಾರ. ಸಿರಿಧಾನ್ಯಕ್ಕೆ ಕ್ರಿಸ್ತಪೂರ್ವ ನಾಲ್ಕು ಸಾವಿರ ವರ್ಷಗಳ ಇತಿಹಾಸ, ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇದೆ. ಅಂತ ಆಹಾರವನ್ನು ತಿಂದವರು ಚೀನಾದಂತ ಗೋಡೆಯನ್ನು ಕಟ್ಟಿದವರು. ಹಾಗಾಗಿ ತಾ ಸಿರಿಧಾನ್ಯಗಳಲ್ಲಿ ತಾಕತ್ತಿದೆ ಅಂತ ಹೇಳುವುದನ್ನು ನಾವು ನಾಲ್ಕು ಸಾವಿರ ವರ್ಷ ವರ್ಷಗಳ ಹಿಂದೆಯೇ ನಾವು ತಿಳ್ಕೊಂಡಿದ್ದೇವೆ. ಅಂತ ಆಹಾರವೂ ಕೂಡ ಇವತ್ತು ಪುನರಪಿ ನಮ್ಮ ಭೂಮಿಯಲ್ಲಿ ಬೆಳೀತಿದೆ. ಅದು ಅದು ಮುಂದಿನ ಸೂಪರ್ ಫುಡ್ ಆಗ್ತಿದೆ, ಮುಂದಿನ ಭವಿಷ್ಯದ ಫುಡ್ ಆಗ್ತಿದೆ. ಮುಂದಿನ ನಮ್ಮ ಅನ್ನದ ಬಟ್ಟಲಲ್ಲಿ ಸಿರಿಧಾನ್ಯ ಬಂದ್ರೆ ಖಂಡಿತವಾಗಿಯೂ ನಮ್ಮ ಅಡುಗೆ ಮನೆ ಅದೊಂದು ಕ್ಲಿನಿಕ್ ಆಗ್ತದೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛಿಸ್ತೀನಿ. ಹಾಗಾಗಿ ನಮ್ಮ ಅಡುಗೆ ಮನೆಯೇ ಒಂದು ಔಷಧಾಲಯ ಆಗ್ಬೇಕು. ನಮ್ಮ ಅಡುಗೆ ಮನೆಯಲ್ಲಿ ಅಂದ ಬಂದಂತ ಆಹಾರವೇ ನಮ್ಮ ಆರೋಗ್ಯದ ಆಹಾರ ಆಗ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ಸಿರಿಧಾನ್ಯವನ್ನು ಬಳಕೆಯ ಜಾಗೃತಿಗೆ ನಾವು ಆದ್ಯತೆಯನ್ನು ಕೊಟ್ಟಿದ್ದೇವೆ. ಮುಖ್ಯವಾಗಿ ನಾವು ಜ್ಞಾನ ವಿಕಾಸ ಕಾರ್ಯಕ್ರಮದ ಮುಖೇನ ಹದಿಮೂರು ಸಾವಿರದ ಏಳ್ನೂರು ಆಹಾರ ಪ್ರಾತ್ಯಕ್ಷಿತೆಗಳನ್ನು ಹಳ್ಳಿ ಹಳ್ಳಿಯಲ್ಲಿ ಮಾಡಿದ್ದೀವಿ. ಸುಮಾರು ನಲವತ್ತೈವತ್ತು ಮಹಿಳೆಯರನ್ನು ಸೇರಿಸಿ ಆಹಾರ ಪ್ರಾತ್ಯಕ್ಷಿತೆಯನ್ನು ಮಾಡಿ ಸಿರಿಧಾನ್ಯ ಆಹಾರವು ಬಹಳ ದೇಹಕ್ಕೆ ಒಳ್ಳೆಯದು ಅಂತ ಹೇಳುವಂಥದ್ದನ್ನು ತೋರಿಸಿಕೊಡುವಂತ ಕೆಲಸವನ್ನು ಮಾಡಿದ್ವಿ. ಮುಖ್ಯವಾಗಿ ಮೊದಲು ನಾವು ಯೋಜನೆಯನ್ನು ಪ್ರಾರಂಭ ಮಾಡುವಾಗ ಬೇಕರಿ ಉತ್ಪನ್ನಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಿದ್ರು. ಜನರು ಬಹಳ ಸುಲಭದಲ್ಲಿ ಕುಕೀಸ್ಗಳು, ರಸ್ಕ್ಗಳು ಇತ್ಯಾದಿಗಳನ್ನು ಪಡ್ಕೊಂಡು ಹೋಗ್ತಿದ್ರು. ಇವತ್ತು ಯಾವಾಗ ನಾವು ಜಾಗೃತಿಯನ್ನು ಮಾಡಿದ್ರಿಯೋ ಏಯ್ಟಿ ಪರ್ಸೆಂಟ್ ಸಿರಿಧಾನ್ಯದ ಅಕ್ಕಿಯೇ ಇವತ್ತು ಮಾರುಕಟ್ಟೆಯಲ್ಲಿ ಸೇಲ್ ಆಗ್ತದೆ ಅಂತ ಹೇಳೋದು ನಿಮ್ಮ ಗಮನ ತರ್ತಿದ್ದೀನಿ. ಇದರಿಂದ ಜನರು ಸಿರಿಧಾನ್ಯವನ್ನು ಅನ್ನ ಅನ್ನದ ಬಟ್ಟಲಿಗೆ ತರ್ತಿದ್ದಾರೆ ಅಂತ ಹೇಳುವುದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛಿಸ್ತೀನಿ. ಹಾಗಾಗಿ ಸಿರಿಧಾನ್ಯ ಜನರು ಮನಸ್ಸಲ್ಲಿ ಏನಿದೆ ಅಂತ ಹೇಳಿದ್ರೆ, ಸಿರಿಧಾನ್ಯ ಟೇಸ್ಟ್ ಇಲ್ಲ, ಸಿರಿಧಾನ್ಯ ಕಾಸ್ಟ್ಲಿ, ಸಿರಿಧಾನ್ಯ ತಿಂದ್ರೆ ಹೊಟ್ಟೆಗೆ ನೋವಾಗುತ್ತೆ, ಹೊಟ್ಟೆ ನೋವಾಗುತ್ತೆ ಅಂತ ಹೇಳ್ತಾರೆ. ಖಂಡಿತವಾಗಿ ಹೇಳ್ತೀನಿ, ಸಿರಿಧಾನ್ಯ ಅಡುಗೆ ಮಾಡ್ಲಿಕ್ಕೆ ಗೊತ್ತಿಲ್ಲದವರು ಮಾತ್ರ ಇದನ್ನು ಹೇಳಬೇಕು. ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ಲಿಕ್ಕೆ ಸರಿಯಾಗಿ ಗೊತ್ತಿಲ್ಲದವರು ಮಾತ್ರ ಸಿರಿಧಾನ್ಯ ಟೇಸ್ಟ್ ಇಲ್ಲ ಅಂತ ಹೇಳ್ಬೇಕೇ ಹೊರತು, ಇಲ್ಲ ಅಂತ ಹೇಳಿದ್ರೆ ಸಿರಿಧಾನ್ಯದ ಆಹಾರಗಳು ಅತ್ಯಂತ ಟೇಸ್ಟ್ ಆಗಿದೆ. ಮುಖ್ಯವಾಗಿ ಅಕ್ಕಿಯನ್ನು ಮೇಡಮ್ ಹೇಳಿದ್ರು, ಡಯಟಿಷಿಯನ್ ಅವರು ಸೈಂಟಿಸ್ಟ್ ಇದ್ದಾರೆ ಮೇಡಮ್, ಅವರು ನಿಮಗೆ ಚೆನ್ನಾಗಿ ಹೇಳಿದ್ರು, ನೆನೆ ಹಾಕಿ ಅಂತ ಹೇಳಿದ್ರು. ಬಹುಶಃ ನೆನೆ ಹಾಕಿ ಅಂತ ಹೇಳಿ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಹಿಂದಿನ ಕಾಲದಲ್ಲಿ ದೇಹ ದಂಡನೆಯ ಕೆಲಸಗಳು ಬಹಳ ಜಾಸ್ತಿ ಇತ್ತು ನಮ್ಮ ದೇಹದಲ್ಲಿ. ಇವತ್ತು ದೇಹ ದಂಡನೆ ಕೆಲಸ ಇಲ್ಲ. ನಮ್ಮ ಮನೆಯಲ್ಲಿ ಎಲ್ಲವೂ ಬಂದಿದೆ, ಮಿಕ್ಸಿ ಬಂದಿದೆ, ಕುಕ್ಕರ್ ಬಂದಿದೆ, ವಾಷಿಂಗ್ ಮಿಷಿನ್ ಬಂದಿದೆ, ಎಲ್ಲವೂ ಬಂದಿದೆ. ಹಾಗಾಗಿ ದೇಹ ಎಲ್ಲಿಯೂ ಕೂಡ ದಂಡಿಸುವಂತ ಕೆಲಸ ಆಗ್ತಿಲ್ಲ. ಹಾಗಾಗಿ ತಿಂದದ್ದು ಜೀರ್ಣನೂ ಆಗುದಿಲ್ಲ ಸರಿಯಾಗಿ. ಹಾಗಾಗಿ ಏನಾಗಿದೆ, ಎಲ್ಲವೂ ದೇಹದ ಒಳಗೆ ಸೇರ್ಕೊಂಡು ಸ್ಟೋರೇಜ್ ಆಗ್ತುಂಟು. ಸೊ ಇದರ ಪರಿಣಾಮ ದೇಹ ಹಾಳಾಗ್ತಿದೆ. ಹಾಗಾಗಿ ಸಿರಿಧಾನ್ಯಗಳಲ್ಲಿ ಅತಿ ಹೆಚ್ಚು ಫೈಬರ್ನ ಅಂಶ ಇರುವುದರಿಂದ ನೆನೆ ಹಾಕುವುದರಿಂದ ಅದು ಸ್ಮೂತ್ ಆಗುತ್ತೆ, ತಿನ್ಲಿಕ್ಕೆ ಮೃದು ಆಗುತ್ತೆ, ಮತ್ತೆ ಜೀರ್ಣಕ್ರಿಯೆಯು ಚೆನ್ನಾಗಾಗ್ತದೆ. ಈ ಉದ್ದೇಶದಿಂದ ನೆನೆ ಹಾಕಬೇಕು ಅಂತ ಹೇಳ್ತಾರೆ. ಮಿನಿಮಮ್ ಐದರಿಂದ ಆರು ಗಂಟೆ ನೆನೆ ಹಾಕಿ ಅನ್ನದ ರೂಪದಲ್ಲಿ ಸಿರಿಧಾನ್ಯವನ್ನು ಬಳಕೆ ಮಾಡಿ ಅಂತ ಹೇಳುವುದನ್ನು ಕರೆ ಮಾಡ್ತಿದ್ದೀನಿ. ಅನ್ನದ ರೂಪದಲ್ಲಿ ನಾವೇನು ವೈಟ್ ರೈಸ್ ಯೂಸ್ ಮಾಡ್ತೀವೋ ಅದರ ಬದಲಾಗಿ ಕುಚ್ಚಲಕ್ಕಿ ವೈಟ್ ರೈಸ್ ಯೂಸ್ ಮಾಡ್ತೀವೋ ಅದರ ಬದಲಾಗಿ ಸಿರಿಧಾನ್ಯದ ಅಕ್ಕಿಯನ್ನು ದಿನದಲ್ಲಿ ಒಂದೊತ್ತು ಬಳಕೆ ಮಾಡುವುದನ್ನು ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳುವಂತ ವಿನಂತಿ ಮಾಡ್ಕೊಳ್ತೀನಿ. ಒಂದು. ಎರಡನೇದು, ಸಿರಿಧಾನ್ಯವನ್ನು ಒಂದೇ ಧಾನ್ಯವನ್ನು ಹೆಚ್ಚಾಗಿ ತಿನ್ಬೇಡಿ. ಯಾವುದು navane ನನಗೆ ಬಹಳ ಇಷ್ಟ, navane ಕಲರ್ ಇಷ್ಟ, ಗೋಲ್ಡ್ ಕಲರ್ ಇದೆ, ಇದು ನನಗೆ ಇಷ್ಟ ಆಗುತ್ತೆ ಅಂತೇಳಿ ಅದನ್ನೇ ತಿನ್ನುವುದಲ್ಲ. ನಮ್ಮ ಏನು ಆರು ಧಾನ್ಯಗಳಿದೆಯಾ ದಿನಕ್ಕೆ ಒಂದು ಧಾನ್ಯವನ್ನು ಮನೆಗೆ ಹೆಚ್ಚು ಖರೀದಿ ಮಾಡಬೇಡಿ. ಅಕ್ಕಿ ಖರೀದಿ ಮಾಡಿ ಇಪ್ಪತ್ತೈದು ಕೆಜಿ ಐವತ್ತು ಕೆಜಿ ಖರೀದಿ ಮಾಡಿ ಇಟ್ಕೊಳ್ಬೇಡಿ. ಒಂದೊಂದು ಕೆಜಿ ಖರೀದಿ ಮಾಡಿ, ದಿನಕ್ಕೊಂದು ಕೆಜಿ ಆಗಿ ಒಂದು ಡಬ್ಬ ಮಾಡ್ಕೊಳ್ಳಿ, ಇಲ್ಲದೆ ಮಡಿಕೆ ಮಾಡ್ಕೊಳ್ಳಿ, ಸಣ್ಣ ಡಬ್ಬ ಮಾಡ್ಕೊಂಡು ಸ್ಟೀಲ್ ಡಬ್ಬ ಮಾಡ್ಕೊಂಡು ಆರು ಡಬ್ಬ ಮಾಡ್ಕೊಂಡು ಒಂದೊಂದು ಡಬ್ಬದಲ್ಲಿ ಒಂದೊಂದು ಕೆಜಿ ಹಾಕಿ ಇಡಿ. ಅದರಲ್ಲಿ navane, haraka, Udalu, korale, ಬರಗು ಈ ರೀತಿಯಲ್ಲಿ ಅದನ್ನು ಹೆಸರು ಬರೀರಿ. ಸೋಮವಾರಕ್ಕೊಂದು ಧಾನ್ಯ ತಿನ್ನಿ, ಮಂಗಳವಾರಕ್ಕೊಂದು ಧಾನ್ಯ ತಿನ್ನಿ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ ರೀತಿಯಲ್ಲಿ ಆರು ದಿನಕ್ಕೆ ಆರು ಧಾನ್ಯವನ್ನು ಬಳಕೆ ಮಾಡಿ, ಒಂದೊತ್ತು ಬಳಕೆ ಮಾಡಿ. ಈಗ ಬೆಳಿಗ್ಗೆ ಅನ್ನ ಮಾಡ್ತೀರಾ ಅಂತ ಹೇಳಿದ್ರೆ ರಾತ್ರಿ ಮಲಗುವಾಗ ನೀರಲ್ಲಿ ನೆನೆ ಹಾಕಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ಅದನ್ನು ಕುಕ್ಕರಲ್ಲಿ ಓಪನ್ ಮಡಿಕೆಯಲ್ಲಿ ಅನ್ನ ಮಾಡಿ ಅದಕ್ಕೆ ರಸಮ್ಮೋ ಮಜ್ಜಿಗೆಯೋ ತಂಬಲಿಯೋ ಈ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಊಟ ಮಾಡಿ. ಇಲ್ಲ ನೆನೆ ಹಾಕಿದ ಧಾನ್ಯದಿಂದ ನೀವು ನಾವು ಏನು ಅಕ್ಕಿಯಿಂದ ಪಲಾವು, ಆ, ಬಿರಿಯಾನಿ, ಈ ಗೀ ರೈಸ್, ಜೀರಾ ರೈಸ್ ಏನು ಮಾಡ್ತೀವೋ ಈ ರೀತಿಯಲ್ಲೂ ಕೂಡ ನಾವು ಸಿರಿಧಾನ್ಯವನ್ನು ಬಳಕೆ ಮಾಡಬಹುದಾಗಿದೆ. ಹಾಗಾಗಿ ಮುಖ್ಯವಾಗಿ ಸಿರಿಧಾನ್ಯವನ್ನು ಅಕ್ಕಿಯ ರೂಪದಲ್ಲಿ ನಾವು ವೈಟ್ ರೈಸ್ ಏನು ಪಾಲಿಶ್ಡ್ ರೈಸ್ ಇದೆಯಾ ಅದರ ಬದಲಿಗೆ ಈ ಒಂದು unpolished ಸಿರಿಧಾನ್ಯವನ್ನು ಬಳಕೆ ಮಾಡಿ ಅಂತ ಹೇಳುವಂತ ವಿನಂತಿಯನ್ನು ಮಾಡ್ಕೊಳ್ತೀನಿ. ನಮ್ಮ ಆ siri gramodyog ಸಂಸ್ಥೆಯ ಮುಖೇನ ನಾವು ಇಂತಹ ಒಂಬತ್ತು ಧಾನ್ಯಗಳನ್ನು ಕೂಡ ಮಾರ್ಕೆಟ್ಗೆ ಬಿಡುವಂತ ಕೆಲಸವನ್ನು ಮಾಡಿದ್ದೀವಿ. ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ Karnataka ರಾಜ್ಯಾದ್ಯಂತ ಹೆಚ್ಚಿನ ರಿಟೇಲ್ ಶಾಪ್ಗಳಲ್ಲಿ ಇದರ ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡಿದ್ವಿ. ಸಿರಿಧಾನ್ಯಗಳಲ್ಲಿ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಕೂಡ ನಾವು ಮಾಡಿದ್ದೀವಿ. ಮುಖ್ಯವಾಗಿ ಹೇಳುವುದಾದ್ರೆ ಬೆಳಗಿನ ಉಪಹಾರಗಳಿಗೆ ಬೇಕಾದ ಏಳು ದಿನಕ್ಕೆ ಬೇಕಾದ ಏಳು ದಿನದ ಐಟಮ್ಗಳನ್ನು ಮಾಡಿದ್ವಿ. ನಾವು ಇಡ್ಲಿ ಮಿಕ್ಸ್ ಮಾಡಿದೀವಿ, ದೋಸೆ ಮಿಕ್ಸ್, ದೋಸೆ ಮಿಕ್ಸ್ ಅಲ್ಲಿ ಮೊರಿಂಗಾ ಎನ್ರಿಚ್ ಮಾಡಿದೀವಿ, ಇನ್ನು ಮೂರು ತರದ ಶಾವಿಗೆಗಳನ್ನು ಮಾಡಿದೀವಿ, ಕೇಸರಿ ಬಾತ್ ಮಾಡಿದ್ವಿ, ಬಿಸಿಬೇಳೆ ಬಾತ್ ಮಾಡಿದ್ವಿ. ಸೊ ಈ ರೀತಿ ಈ ರೀತಿ ಒಂದು ಮನೆಗೆ ಸಿರಿಧಾನ್ಯ ಉತ್ಪನ್ನ ಏನ್ ಬೇಕು ಅಂತ ಹೇಳಿದ್ರೆ ಅದು ಎಲ್ಲವೂ ಕೂಡ ಸಿರಿಧಾನ್ಯದಲ್ಲಿ ಸಿಗ್ಬೇಕು. ಸೊ ಈ ರೀ ಈ ನಿಟ್ಟಿನಲ್ಲಿ ಕೂಡ ಬ್ರೇಕ್ಫಾಸ್ಟ್ ಸೀರಿಯಲ್ಸ್ಗಳನ್ನು ಕೂಡ ಮಾಡಿದ್ದೀವಿ. ಇದಲ್ಲದೆ ಆ ಹೆಲ್ತ್ ಪೇಯಗಳು ಬೇಕು ಅಂತ ಹೇಳುವುದಕ್ಕೆ ಈ ಡಯಾಬಿಟಿಕ್ ಇದ್ದವರಿಗೆ ನಾವು ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಧಾರವಾಡ ಇಲ್ಲಿ ಆ ಆಹಾರ ಮತ್ತು ಪೋಷಣೆ ವಿಭಾಗ ಅಂತ ಇದೆ. ಅದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಈಗ ನಮ್ಮ ಇಲ್ಲಿ ಬೆಂಗಳೂರಲ್ಲಿ ಕೂಡ ಇದೆ. ಇಲ್ಲಿ ಒಳ್ಳೆಯ ರಿಸರ್ಚ್ಡ್ ಪ್ರಾಡಕ್ಟ್ಗಳು ಇರ್ತದೆ, ರೆಸಿಪಿಗಳು ಇರ್ತದೆ. ನಿಜವಾಗಿಯೂ ಒಂದು ಇಂಡಸ್ಟ್ರಿ ಮಾಡುವವರು ನಾವು ನೇರವಾಗಿ ಒಂದು ರೆಸಿಪಿ ರೆಡಿ ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಹಿಂದೆ ಬಹಳ ದೊಡ್ಡ ಖರ್ಚು ಇರುತ್ತೆ, ಬಹಳ ಟೈಮ್ ತಗೊಳುತ್ತೆ, ಅದನ್ನು ನ್ಯೂಟ್ರಿಷನ್ ವ್ಯಾಲ್ಯೂ ತೆಗಿಲಿ ತಗೊಳ್ಬೇ ತಗೊಳ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ. ಆದ್ರೆ ಇಂಥ ಯೂನಿವರ್ಸಿಟಿಗಳಲ್ಲಿ ಸಿಗುವಂತ ರೆಸಿಪಿಗಳು ಏನಿದೆಯೋ ಅದು ಅದ್ಭುತವಾಗಿರ್ತದೆ ಮತ್ತು ಅದು ರಿಸರ್ಚ್ಡ್ ಪ್ರಾಡಕ್ಟ್ ಆಗಿರ್ತದೆ. ಸೊ ಯಾರಾದ್ರೂ ಉದ್ಯಮ ಯಾರಾದ್ರೂ ಮಾಡುವುದಿದ್ರೆ ಖಂಡಿತವಾಗಿಯೂ ಇಂತಹ ರೆಸಿಪಿಗಳನ್ನು ನಾವು ನೇರವಾಗಿ ಒಪ್ಪಂದ ಮಾಡಿ ತಗೊಳ್ ತೆಗೆದುಕೊಳ್ಳುವುದರಿಂದ ಶೀಘ್ರವಾಗಿ ಮಾರುಕಟ್ಟೆಗೆ ಅತ್ಯುತ್ತಮವಾದ ಉತ್ಪನ್ನಗಳನ್ನು ಬಿಡುಗಡೆ ಮಾಡಬಹುದಾಗಿದೆ ಅಂತ ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್ತಾ, ವಿಶೇಷವಾಗಿ ನಾವು ಒಂಬತ್ತು ಉತ್ಪನ್ನಗಳನ್ನು ಧಾರವಾಡ ಯೂನಿವರ್ಸಿಟಿಯಿಂದ ಒಪ್ಪಂದ ಮಾಡಿ ಪಡ್ಕೊಂಡಿದ್ದೀವಿ. ಅದರಲ್ಲಿ ಅತ್ಯುತ್ತಮವಾದಂತಹ ಒಂದು ಉತ್ಪನ್ನವನ್ನು ನಿಮ್ಮ ಗಮನಕ್ಕೆ ತರ್ತೀವಿ, ಅದು ಡಯಾಬಿಟಿಕ್ ಹೆಲ್ತ್ ಮಿಕ್ಸ್ ಅಂತೇಳಿ. ಡಯಾಬಿಟಿಕ್ ಹೆಲ್ತ್ ಮಿಕ್ಸ್ ಅನ್ನು ಸಾವೆ ಸಿರಿಧಾನ್ಯದಿಂದ ಮಾಡಿದ್ದಾರೆ. ಈ ರೆಸಿಪಿ ಇವತ್ತು ನಮ್ಮ siri ಬ್ರ್ಯಾಂಡ್ ಅಲ್ಲಿ ಮಾರಾಟ ಆಗ್ತಿದೆ, ಡಯಾಬಿಟಿಕ್ ಹೆಲ್ತ್ ಮಿಕ್ಸ್ ಆಗ ಮಾರಾಟ ಆಗ್ತದೆ. ಇದರ ಮೇಲೆ ನಾವು ಕೂಡ ಒಂದಷ್ಟು ಅಧ್ಯಯನವನ್ನು ಮಾಡಿದ್ದೀವಿ. ಸೊ ಕನಿಷ್ಠ ಎರಡು ತಿಂಗಳಿಂದ ಮೂರು ತಿಂಗಳೊಳಗೆ ಡಯಾಬಿಟಿಕ್ ಅನ್ನು ರಿವರ್ಸಲ್ ಮಾಡ್ಲಿಕ್ಕೆ ಇದರಿಂದ ಸಾಧ್ಯ ಆಗಿದೆ ಅಂತ ಹೇಳು ಹೇಳುವುದನ್ನು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ಸೊ ಇದು ಹೆಲ್ತ್ ಪೇಯಗಳು. ಇನ್ನು ಬೇಕರಿ ಉತ್ಪನ್ನಗಳಲ್ಲಿ ಕೂಡ ನಾವು ಸಿರಿಧಾನ್ಯಗಳ ಕುಕ್ಕೀಸ್, ಸಿರಿಧಾನ್ಯ ರಸ್ಕ್ ಇತ್ಯಾದಿಗಳನ್ನು ಮಾಡಿ ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡಿದ್ವಿ. ಸುಮಾರು ಐವತ್ತೊಂಬತ್ತು ಮಿಕ್ಕಿದ ಉತ್ಪನ್ನಗಳು ಇವತ್ತು ಸಿರಿಧಾನ್ಯ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡಿದ್ವಿ. ಸೊ ವಿಶೇಷವಾಗಿ ಮಾರುಕಟ್ಟೆ ಬಗ್ಗೆ ಹೇಳುವುದಾದ್ರೆ, ಆ ಮಾರುಕಟ್ಟೆ ಸಿರಿಧಾನ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬೇರೆ ಆಹಾರ ಉತ್ಪನ್ನಕ್ಕೆ ಹೋಲಿಕೆ ಮಾಡಿದ್ರೆ ಸಿರಿಧಾನ್ಯ ಉತ್ಪನ್ನಗಳ ಮೂವ್ಮೆಂಟ್ ಕಡಿಮೆ ಇದೆ. ಯಾಕೆ ಕಡಿಮೆ ಇದೆ ಅಂತ ಹೇಳಿದ್ರೆ, ಸಿರಿಧಾನ್ಯದ ಬಗ್ಗೆ ಸ್ವಲ್ಪ ತಿಳುವಳಿಕೆ ಕೊಡುವಂತ ಸಿರಿಧಾನ್ಯದ ಬಗ್ಗೆ ತಿಳುವಳಿಕೆ ಕೊಡುವಂತ ಕೆಲಸವನ್ನು ಮಾಡಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ಕೂಡ ನಾವು ಸಿರಿಪಾಕ ಅಂತ ಹೇಳುವಂತ ಒಂದು ಚಾನೆಲ್ ಅನ್ನು ಮಾಡಿ ಇದರಲ್ಲಿ ಜಾಗೃತಿಯನ್ನು ಮಾಡಿದ್ವಿ. ಸಿರಿಯ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡುವುದರ ಮುಖೇನ ಜಾಗೃತಿಯನ್ನು ಮಾಡಿದ್ವಿ. ಇದಲ್ಲದೆ ವಿಶೇಷವಾಗಿ ನಾವು ಪಂಚದ ರತ್ನ ಧಾನ್ಯದ ಅಭಿಯಾನವನ್ನು ಕೂಡ ಮಾಡಿ ಜನರಿಗೆ ಇದರ ಜಾಗೃತಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದೀವಿ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿದಂತಹ ಏನು ಸಿರಿಧಾನ್ಯ ಕಾರ್ಯಕ್ರಮ ಇದೆಯೋ, ನೀವು ಪ್ರೊಕ್ಯೂರ್ಮೆಂಟ್ನಿಂದ ಹಿಡಿದು Processing, value addition, bakery, marketing, end to end ಏನು ಪ್ರೋಗ್ರಾಮ್ ಇದೆಯೋ ಕಂಪ್ಲೀಟ್ ಪ್ರೋಗ್ರಾಮ್ ಅನ್ನು ಸಿರಿಧಾನ್ಯದಲ್ಲಿ ಆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡಿದೆ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆ, ತಾವು ಯಾರಾದರೂ ಈ ಸಿರಿಧಾನ್ಯ ಕಾರ್ಯಕ್ರಮವನ್ನು ತಮ್ಮ ಆ, ಜಿಲ್ಲೆಗಳಲ್ಲಿ, ತಮ್ಮ ತಾಲೂಕುಗಳಲ್ಲಿ ಅನುಷ್ಠಾನ ಮಾಡು ಮಾಡುವುದಾದ್ರೆ ಖಂಡಿತವಾಗಿಯೂ ನಮ್ಮ ಘಟಕಕ್ಕೆ ಭೇಟಿ ಮಾಡಿ ಇದರ ಮಾಹಿತಿಯನ್ನು ಪಡ್ಕೊಂಡು ಅನುಷ್ಠಾನ ಮಾಡಬಹುದು ಅಂತ ಹೇಳುವಂತ ಮಾತನ್ನು ಈ ಸಂದರ್ಭ ಹೇಳ್ತಾ, ಓಕೆ, ಮಾಹಿತಿಯನ್ನು ಕೊಡಲಿಕ್ಕೆ ವೇದಿಕೆಯನ್ನು ಕಲ್ಪಿಸಿದ ಎಲ್ರಿಗೂ ಕೂಡ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನು ಮುಗಿಸಿ. ನಮಸ್ತೆ.
ಇಷ್ಟೊತ್ತು ಸಿರಿಧಾನ್ಯದ ಉತ್ಪನ್ನಗಳ ನಿರ್ವಹಣೆ ಮತ್ತು ಮಾರುಕಟ್ಟೆ ಕುರಿತು ಹಾಗೂ ಧರ್ಮಸ್ಥಳದ ಸಿರಿ ಮಿಲೆಟ್ ನಡೆದು ಬಂದ ಹಾದಿಯ ಕುರಿತು ಮಾಹಿತಿಯನ್ನು ಹಂಚಿಕೊಂಡಂತಹ ಶ್ರೀಯುತ ದಿನೇಶ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು.